ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮೋದಿಗೆ ಇಂದು 75 ವರ್ಷ, ಬಿಜೆಪಿಯಿಂದ ದೇಶಾದ್ಯಂತ ಹಲವು ಸೇವಾ ಅಭಿವೃದ್ಧಿ ಕಾರ್ಯಕ್ರಮ ಘೋಷಣೆ. ಕೃಷ್ಣಾ ಮೇಲ್ದಂಡೆ ಯೋಜನೆ 3ನೇ ಹಂತಕ್ಕೆ ಭೂಸ್ವಾಧೀನ; ಸಂತ್ರಸ್ತ ರೈತರಿಗೆ ಭರ್ಜರಿ ಪರಿಹಾರ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಶ್ರೀಕಾರ; ಪ್ರತ್ಯೇಕ ಸಚಿವಾಲಯ- ಸಂಪುಟ ನಿರ್ಧಾರ. ಕಲ್ಯಾಣ ಕರ್ನಾಟಕ ಉತ್ಸವ, ಸಿಎಂ ಆಗಮನ; ಕಲಬುರಗಿ ನಗರದೆಲ್ಲೆಡೆ ಸಂಭ್ರಮ. ವಿಶ್ವ ಅಥ್ಲೆಟಿಕ್ಸ್: ಇಂದು ನೀರಜ್ ಚೋಪ್ರಾ ಸ್ಪರ್ಧೆ; ಜಾವೆಲಿನ್ ಥ್ರೋ ಅರ್ಹತಾ ಸುತ್ತಿನಲ್ಲಿ ಕಣಕ್ಕೆ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಡ್ತಿ; ವಿಧವೆಯರ ನೇಮಕಕ್ಕಿದ್ದ ಮೀಸಲು ತೆಗೆದು ನೇರ ನೇಮಕ-ಲಕ್ಷ್ಮೀ ಹೆಬ್ಬಾಳ್ಕರ್. ಟಿಬಿ ಡ್ಯಾಂನಲ್ಲಿ 33 TMC ಹೂಳು, ರಾಜ್ಯದಲ್ಲೇ ಹೆಚ್ಚು. ಹೆಚ್ಚುವರಿ ತೆರಿಗೆ ರದ್ದುಪಡಿಸಲು ಅಮೆರಿಕಕ್ಕೆ ಭಾರತ ಒತ್ತಾಯ, ಮಾತುಕತೆ ಸಕಾರಾತ್ಮಕ. ಕಾರು ಆಯಿತು, ಈಗ ಗೃಹ ಬಳಕೆ ವಸ್ತುಗಳ ದರವೂ ಇಳಿಕೆ, ಜಿಎಸ್ಟಿ ಇಳಿಕೆಯ ಲಾಭ ಗ್ರಾಹಕರಿಗೆ ನೀಡುವ ಘೋಷಣೆ. ಸ್ಪೀಡ್ ಸ್ಕೇಟಿಂಗ್ ವಿಶ್ವ ಚಾಂಪಿಯನ್ಶಿಪ್ ಇತಿಹಾಸ ಸೃಷ್ಟಿಸಿದ ಆನಂದ್ ಕುಮಾರ್.